ಸೊಕಾಶ್ ಹಂಗ್ಯಾಕೆ ಮಾರಿ ಮಾಡಿ?
ಗಿವ್ ಅಪ್ ಮಾಡ್ಬಿಡ್ಬೇಕು ಬ್ಯಾಡ ಸರಿ, ನಂಗೆ ಈಗ ಮನೆಗೆ ಹೋಗ್ತೇನೆ, ನಂಗೆ ಏನೂ ಬೇಡ ಏನೂ ಬೇಡ, ಎದ್ದು ಕಳಿಸ್ಬಿಟ್ರಿ ಸಲ ಏನೂ ಬೇಡ ಅಂತ ಅಷ್ಟು ಆ ಲೆವೆಲ್ ಆಗ್ಬಿಟ್ಟೈತೆ ನೋಡು. ಅಂದ್ರೆ ಇದು ಕರೆನ ಇದು ಮರುಜನ್ಮ ಅಂತಾರಲ್ಲ, ಫೀಲ್ಸ್ ಐತ್ರಿ ಹೆಂಗಾಗತ್ತೆ.
ನಿನಗೆ ಎಷ್ಟು ಟೆನ್ಷನ್ ಅಂತ ಗೊತ್ತಿಲ್ಲ, ನಮಗೆ ಹತ್ತು ಪಟ್ಟು ಹೊರಗೆ. ಯಾಕೆ ನಮಗೇನೂ ಗೊತ್ತಿಲ್ಲ ಏನು ನಡೆದತ್ತೊಳಗೆ.
ನಾ ಲಿಟ್ರಿ ಆ್ಯಕ್ಚುಲಿ ನಾನು ಅದನ್ನು ಫುಟೇಜಸ್ ನೋಡೋಣ ನಾನು ಡಿಲೆವರಿ ನಾನೇ ನನ್ನ ಸ್ವಲ್ಪ ನಾನೇ ಕಣ್ಣಾಗ ನೀರು ತೊಗೊಂಡೆ ನಿಮ್ದೆಲ್ಲ ರಿಯಾಕ್ಷನ್ಸ್ ನೋಡಿ.
Welcome back to channel ಮುದ್ದು ವೀಕ್ಷಕರೇ. ಹಾಂ, ಅಂದಂಗೆ ಇದು ಮಚ್ ಅವೈಟೆಡ್ ವ್ಲಾಗು. Finally ಎಲ್ಲ ಡಿಸ್ಚಾರ್ಜ್ ಮುಗಿಸಿ ನಮ್ಮ ಮನೆಗೆ ಹೊಂಟೇವಿ. ಬಟ್ ಯಾವ ಮನೆಗೆ ಹೊಂಟೇವಿ, ಎಲ್ಲಿ ಹೊಂಟೇವಿ, ಈ ವ್ಲಾಗನ್ನು ನೀವು ನೋಡಲೇಬೇಕು. ಸೂಪರ್ ಆಗೋದೈತಿ. Welcome back.
Very good morning ಎಲ್ಲ ಮುದ್ದು ವೀಕ್ಷಕರೇ. Yes, today is discharge day. ಇವತ್ತು ಐಶ್ವರ್ಯ ಡಿಸ್ಚಾರ್ಜ್ ಹಾಕದಾಳ. ಸೊ ಫೈನಲಿ ಹೋಗೋಣ ಅಂತ ಪಟ ಪಟ ದವಾಖಾನೆಗೆ. ಏನೋ ಅದು ಬೆಡ್ ಖಾಲಿ ಬಿಡಬಾರ್ದಂತ ಅದಕ್ಕೆ ಸ್ವಲ್ಪ ಚುರ್ಮರಿ ಆ್ಯಂಡ್ ಲಿಂಬು ಖಾರ ತಿಂತಾರೋ ಹಾಕ್ತಾರೋ ನನಗೂ ಗೊತ್ತಿಲ್ಲ, ಬಟ್ ಚಲೋ ತೊಗೊಂಡು ಹೋಗೋಣ ಅಂತ ಏನಾಕೈತಿ ನೋಡೋಣ. ಅದಾವಿಲ್ಲ ಆ್ಯಂಡ್ ಖಾರ ಅವನ್ನೆಲ್ಲ ಕಾಂಬಿನೇಷನ್ ನೋಡಿ ತಿನ್ನಕ್ಕೆ ಬೇಕಂತ ಇವ್ರಿಗೆ ಅನ್ಸತ್ತೆ, ಬಟ್ ನನಗೂ ಗೊತ್ತಿಲ್ಲ ಏನು ನಡ್ದತ್ತು. ನಾವು ರೆಡ್ ಹಾಕತ್ ನೋಡೋದು,
ಹೌದು.
ಯಾಪರ್ ರೆಡ್ ಆತ್ ನೋಡೋದು.
ಹೌದಾ? ಹ್ಮ್ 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 ಹಾಲು ಬಂದರು, ಹಾಲು ಬಂದರು.
ನಾನು ಆಕೇನೋ ಇನ್ಪುಟ್ಸ್ ಕೊಡತ್ತಿದ್ನಂತ ಒಳಗೆ ಬಂದೆ.
ಹೌದಾ? ಹ್ಮ್, ಇರ್ಲಿ, ನಾವು ನೋಡಿ ಹೋಗೋಣ ಅಂತ ಬನ್ನಿ.
ಡ್ರೈವರ್ನ ಕಳಿಸ್ಲೇನ?
ಮತ್ತೆ ಅಲ್ಲೇ ಒಂದು ಕಪ್ ಚಾ ಕುಡ್ದು ಹೋಗೋಣ. ಮತ್ತೆ ಮನೆಗೆ ಮುಂದೆ ಯಾರು ಮಾಡೋದು?
ಬಾ.
ಈ ಕಡೆ ತಿರುಗಿ ಮಾಡಿ. ಚಂದ ಇರ್ತೈತೆ ಗೊಂಬೆ ನೀನು. ಅದು ಎದಕ್ಕೆ ಕೊಡ್ತೀರಿ?
ಅಲ್ಲಿ ಎಲ್ಲ ಸಾಮಾನು ತೊಗೊಂಡು ಡಿಸ್ಚಾರ್ಜ್ ಆಗೋ ಸಮಯ ಬಂದೇ ಬಿಡುತ್ತೆ.
ಕೂತ್ ಬಿಡ್ಲಿ.
ಹಾಂ, ನೀ ಕುಂಡ್ರೆ ನಾ ಚಾ ಕುಡಿದು ಟೂ ವೀಲರ್ ತೊಗೊಂಡು ಬರ್ತೀನಿ. ಆಲ್ ರೈಟ್, ಸೊ ಕರಿ ಕಟ್ಟಿ ಹೋಗುವ ಸಮಯ ಬಂತು. ಅದು ಮಡಿಸ್ಬಿಡ್ಲ ಪ್ರಾಪರಾಗಿ, ಅದನ್ನು ಪ್ರೆಸ್ ಮಾಡೋ ಕೆಳಗೆ ಹೋಗ್ತದೆ. ಆರು ಹದಿನೈದು ಹೋಗೋಣ, ಬಾಯ್.
ಹ್ಞೂ, ಅಲ್ಲಿ ಯಾರ್ಯಾರು ಗೊತ್ತಾದವ್ರು ಹೆಣ್ಮಗು ಹೆಣ್ಮಗು ಅಂದಾರ. ಅವ್ರದ್ದು ಯಾರು ಕೇಳವಲ್ರಿ, ದಾದ ಮಾಡೋರು.
ಹೌದು,
ಗೊತ್ತಾದವರು ಹೆಣ್ಮಗು ಅಂತ ಹೇಳಕ್ ಬರ್ತಾರ, but they are nobody is listening.
ಭಾಳ ಮಂದಿಗೆ ಹೇಳೈತಿ ಅಂದ್ರೆ ಒಬ್ಬೊಬ್ರಿಗೆ ಇಂಡಿವಿಜುವಲ್, ಬಟ್ ಅವ್ರನ್ನ ಯಾರು ನಂಬೋವಲ್ರು.
ಹ್ಞೂ, ಹೌದು, ನೀ ಹೇಳ್ಬೇಕು ಅದನ್ನು. ಸಿದ್ದಮ್ಮ ಅಂದಾರೆ ಹೆಣ್ಮಗಳು ಅಂತ ಒಬ್ರು ಅಂದಾರ. ಸಿದ್ದಮ್ಮನಂಗೆ ಐತಿ ಅಂತ.
ಆಲ್ ರೈಟ್ ಸ್ನೇಹಿತರೆ, ಸೊ ಅವಿಲಕ್ಕೂ ಬಂದಾನ, ಬರಾಕತ್ತಿಲ್ಲವ, ನಾ ಅಷ್ಟ ಹೊಂಟೇನೆ. ಎಲ್ಲಿ ಹೊಂಟೇನಂದ್ರೆ ಕರಿಕಟ್ಟಿಗೆ. ಹಿಡಿ ಇದನ್ನು ಇಡ.
ರೈಟ್ ಸ್ನೇಹಿತರೆ, ಸೊ ಫೈನಲಿ ಐಶ್ವರ್ಯನ ಆಮೇಲೆ ನಮ್ಮ ಅತ್ತೆಯವ್ರನ್ನ ಪಿಕಪ್ ಮಾಡಿಕೊಂಡು ಈಗ ಕರಿಕಟ್ಟಿಗೆ ಹೋಗೋಣ ಅಂತ. Because they can not come to ನಮ್ಮ ಬೆಳಗಾವಿ ಮನೆ, ಏನೋ ಪದ್ಧತಿ ಅಂತ. ಸೊ ಈಗ ದವಾಖಾನೆಯಿಂದ ಸೀದಾ ನಾವೇನು ಮಾಡ್ತೇವೆ, ಕರಿಕಟ್ಟಿಗೆ ಹೋಗ್ತೀವಿ. Finally we are taking our little princess back home.
ಕಳಿಸ್ತೇನೆ.
Back home ಅಲ್ಲ, ಆ್ಯಕ್ಚುಲಿ ತವ್ರ ಮನೆಗೆ ಹೊಂಟೆ, ಐಶ್ವರ್ಯ ಅವ್ರ ತವ್ರ ಮನೆಗೆ. ನಮ್ಮ ಮನೆಗೆ ಹೋಗಕ್ಕೆ ಇನ್ನೂ ಟೈಮ್ ಐತಿ, ಬಟ್
ನಮ್ಗೆ ಬರೋದಿಲ್ಲ ಬಾ. ಇದನ್ನಕ್ಕೆ ಈಗ ಮೂರ್ ಸಲ ನೇವಳದಾಗ ಹೊರಗೆ ಕಳಿಸ್ಬಿಡು.
ಮತ್ತು ಅದೇನೋ ವಿಡಿಯೋ ಮಾಡ್ಕೋಬೇಕಂದಲ್ಲ ಖುಷಿ ಜೊತೆ, ಹೊರಗೆ ಕಳಿಸ್ಬಿಡ ಅಂತಾರ ಅವ್ರು.
ಏನ್ ಮೊದ್ಲ ಪಾಪನ್ ಮಾಡ್ತೀವಿ.
ಪಾಪಕ್ಕೆ ತಗೋರಿ,
ನನ್ನಷ್ಟ
ಹಾಂ,
ಒಂದೇ ಟೈಮ್ ಮಾಡ್ತೇನೆ.
ನನ್ನಷ್ಟ.
ಇಲ್ಲ, ಈಕಿನ್ ಮಾಡಿ ಹೊರಗೆ ಕಳಿಸ್ಬಿಡು.
ಇಲ್ರಿ, ಪಾಪಕ್ಕೆ ತಗೋರಿ, ನೀವೇ ಅನ್ನ ತಗೋರಿ.
ಏ ನಿಂಬೆ ನೀನ ತಗೋದ.
ಫ್ರಿಜ್ ಇದ್ದಿದ್ದು ಗೊತ್ತೇ ಇಲ್ಲ ನೋಡ್ರಿ ನನಗೆ. ವೆರಿ ನೈಸ್. ಆಗಿ ಹಿಡ್ಕೋರಿ, ಅಗದಿ ಕೇರ್ಫುಲ್ ಆಗಿ ಹಿಡ್ಕೋರಿ, ಸೊಕಾಶ್ ಕೇರ್ಫುಲ್. ಚಲೋ, ಫೈನಲಿ ನಮ್ಮ ಕೂಸು ನಮ್ಮ ಗಾಡ್ಯಾಗ ಕೂತೇತಿ. ಚಲೋ.
ಚಲೋ.
ಏ ಏ ಅಣ್ಣ, ಏನು ಸಣ್ಣ ಹುಡುಗರು? ಹೌದು, ಮತ್ತೆ ಸಣ್ಣ ಹುಡುಗರು ಬಂದ್ರೆ ನಾವು ಸಣ್ಣ ಹುಡುಗರು ಮಾಡೋರಿನ್ನ, ಹೌದಿಲ್ಲ? ಮತ್ತೆ ಅದಕ್ಕೆ ಮಜಾ ಬರ್ಬೇಕಲ್ಲ.
ತಡಿಯಾಕ ಡಿಕ್ಕಿ ತೆಗಿ.
ಏನಾದ್ರು ಮತ್ತೇನು ಚಹಾ ಕುಡಿಯಕ್ಕೆ ನಿಂತೇವೆ ಎಮ್ ಕೆ ಹುಬ್ಳಿ ಕಡೆ. ಎಮ್ ಕೆ ಹುಬ್ಳಿ ಅಲ್ಲ, ಇದು ಬಾಗೇವಾಡಿ ಕ್ರಾಸ್, ಸಾರಿ. ಸರಿಗೆ ಅಲ್ಲೋ
ಆ ಹುಡುಗರ ಪಗಾರ ಕೂಡಲೇ.
ಸೊಕಾಶ್, ಹಂಗ್ಯಾಕೆ ಮಾರಿ ಮಾಡಿ
ಇದ್ರ ಸಂಬಂಧ.
ಬಿತ್ತು ನೋಡ್ರಿ ಏನು
ಅದು ಬ ಅಭಿ ಆಯ್ತು.
ಹೆಂಗ್ ಮಾಡಿ
ಆ ಕಡೆ ಈ ಕಡೆ ಹೋಗಿ.
ಹೊರ ಹೋಗುದಿಲ್ಲ.
ಹಾ, ಹೋಗಿ ಈ ಕಡೆ ಈ ಕಡೆ ಹೋಗಿ ನಡಿ.
ಸರ್ ಬಂದಾವ ಹಾಲ್ಯಾಗನ ಇಟ್ಬಿಟ್ಟಾರ. ನಾ ಅದಕ್ಕೆ ಇವ್ರಿಗೆ ಹೇಳಿದ್ದೆ, ಮ್ಯಾಲ ಒಂದು ಬೆಡ್ರೂಮ್ ಗೋಡೌನ್ ಮಾಡಿಬಿಟ್ರೆ, because ಇಲ್ಲಾಂದ್ರೆ ಮನಿನಾಗ ಗೋಡೌನ್ ಆಗ್ತದೆ ಅಂತ ಹೇಳಿ. ಹ್ಞೂ ನೋಡಿದನ ಮಾರಿ ಮಾರಿ ನೋಡ್ದ
ಹ್ಮ್.
ಮುಂಜಾನೆ ಬರ್ತೀಯಾ? ಲೇಟ್ ಮಾಡಿ ಬರ್ತೀಯ?
ಅಭಿಷೇಕ, ಹಿಂಗ್ಯಾಕೆ ಮಾಡಿದ್ವು?
ಹ್ಮ್ ಎನಿಸಿ ಇದ ಈಗ ಬಂದೆ ನೋಡು ಮರಿ ಇನ್ನ.
ಕಮ್ತ ಮಾಡಿದ್ರೆ ಬಿಸಿ ಆಗಿಬಿಟ್ಟೇನ. ಈಗ ಬಂದ್ರಿ
ಹ್ಮ್
ಅಜ್ಜಿ ಮನೆಗೆ. ಅಲ್ಲೋ ನೋಡವಲ್ಲಿ ಅಲ್ಲವ ನಮ್ಮ ಸೊಸಿನ
ಏನು ನೋಡಾಕ ಇವ್ರನ್ನ ರುಬ್ಬಾಕತ್ತಾರ ಆಗಳಿಂದ.
ನೋಡಾಕ ರೆಡಿ ಇಲ್ಲ, ಸರಿರಿಲ್ಲ ಅತ್ತಿಯವರ.
ಹ್ಮ್
ಮುಟ್ಲೆ
ಸರಿ, ಅದನ್ನ ಕ್ಯಾಮ್ರಾ ಕಡ್ಡೈತಿ.
ಅಷ್ಟ ಮುಟ್ಟ
ಮುಟ್ಬಣ್ಣಿ.
ಹೆಂಗೈತೆ
ಮುಟ್ಟಾವನ
ಹೆಂಗೈತಪ್ಪ
ಬರ್ತೈತಿ.
ಹೇಗ್ ಬರ್ತೈತಲ್ ಬೇ ಅದು.
ನಮ್ಮ ಕೂಸು? ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಅಲ್ಲ, ನಿಮ್ದು ಇಲ್ಲಿ ಪಾರ್ಸಲ್ ಬರ್ತಾವ ಅಮೆಝಾನ್?
ಬರ್ತಾವ,
ಹಾ, ಬರ್ತಾವ.
ಭಾರಿ ಆತಲ್ಲ.
ನಮ್ದು ಸಿಟಿ ಇದ್ದಂಗ.
ಎಲ್ಲ ಬರ್ತಾವ. ಏ ಅಪ್ಪಿ, ಅಭಿ, ಎಷ್ಟೊತ್ತಿಗೆ ಬರ್ತಿ?
ಹೋ, ನಾ ಮಧ್ಯಾಹ್ನ
ಸರಿ, ವ್ಲಾಗ್ ಮಾಡ್ತಾನೆ ಹೊರಗೆ.
ನೋಡ್ರಿ ಇಲ್ಲ, ನೀರು ಬಿಸಿ ಮಾಡೋದು ಏನಂತಾರ ಅದಕ್ಕೆ?
ಎರಡು ಗಂಟೆಗೆ
ಬರ್ತಾನೆ.
ಮಿಲ್ಟನ್ ಅಲ್ಲ, ಓಕೆ, ಥರ್ಮಸ್ ಅಲ್ಲ, ಏನೋ
ಥರ್ಮಸ್ ಫ್ಲಾಸ್ಕ್.
ಎತ್ತದ ಎತ್ತದ ಎತ್ತದ.
ಹೀಟರ್ ಏನೋ ಅಂತಾರಲ್ಲ.
ನನ್ನ ಕಣ್ ತೆಗೆದು ನಗುದು, ಹಾಡೋದು, ಮಾತಾಡೋದು ಮಾಡ್ತಾಳೆ
ಹಾ, ಕಂತಿಗೆ
ಹಾ.
ಒಬ್ಬಾಕಿ. ನಡಿ
ಚಲೋ ಆದ್ಬಿಡು, ಬರ್ತಾವ ಇಲ್ಲ ಅಂದ್ರೆ.
ಅಭಿ.
ಹ್ಮ್.
ನೋಡ್ರಿ, ಎಲ್ಲ ಹೆಸರು ಒಣಗಿ ಹಾಕ್ಯಾರ. ಚಲೋ ಆತೀವ್ರಿ. ಮ್ಯಾಲಿನ ಮನೆ ಅಂದ್ರೆ ಇನ್ನೂ ಅದಾಗ ಪೂರ್ತಿ ಆಗಿಲ್ಲಲ್ಲ ಕವರ್ ವರ್ಕ್. ಸೊ ಎಲ್ಲ ಆಗಲಿ ನೇಗಿಲಾನು ಹೊಡೆದಿಟ್ಟನಲ್ಲ. Very nice. Kitchen garden ಮಾಡ್ಬೇಕಂತ ಪ್ಲ್ಯಾನ್ ಐತೆ, ಮಾಡೋಣ. ಹಳ್ಳಿ ಜೀವನ, ಹಳ್ಳಿ ವಾತಾವರಣ. ಇಲ್ಲಿ ಅವ್ರು ಕೊಟ್ಟಾರಂತ ನೋಡ್ರಿ ಅದನ್ನ. ವಾಹ್,
ಕೊರಿಯನ್.
ಕ್ಯಾ ಬ್ರಷ್, ಕ್ಯಾ ಬೇಬಿ. ನೋಡ್ರಿ, ನಮ್ಮ ಅತ್ತೆಯವ್ರು ನನಗೆ ಮಸ್ತ್ ಬಾಯ್ಲ್ಡ್ ಎಗ್ ಪ್ಲಸ್ ಅವಲಕ್ಕಿ ಹಾಕಿ ಕೊಟ್ಟಾರ, ತಿನ್ನೋಣ ಅಂತ. ಮತ್ತು ಮುಗ್ಯಾಕೆಲ್ಲ
ಏನು ರೀ, ಇನ್ನೂ ಒಂದು ನಾಲ್ಕೈದು ದಿನ
ಆಮೇಲೆ ಸ್ವಲ್ಪ ಫ್ರೀ ಆಗ್ತೇನೆ.
ಹ್ಞೂ, ಆಮೇಲೆ ಒಂದು ಐದು ದಿನ ಫ್ರೀ.
ಹದಿನೈದು ದಿನ ಅಷ್ಟೇ.
ಹಾಂ,
ಮುಂದೆ
ಮುಂದೆ ಮತ್ತೆ ಬಿತ್ತದು.
ಏನು ಕಡಲೆ
ಹ್ಞೂ,
ಒಟ್ಟು ರೈತ ಆಗಿಬಿಟ್ಟಾನ.
ಏನಾದ್ರು ಮಾಡ್ಬೇಕಲ್ಲ.
Very good. ನಾನು ನೋಡ್ರಿ ಆಫೀಸ್ ನೋಡ್ದೈತೆ. ನಮ್ಮ ಪಾಪು ಕೂತದಿಲ್ಲ ಕೂತದ. ಯವ್ವ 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 ಅಂದೆ. ಭಾಳ ಬಿಸಿಲೈತಿ, ಸ್ವಲ್ಪ ಇದು ಹಾಕ್ಬಿಡ ಅಂಥೇಳಿ.
ಕರ್ಟನ್ ಹಾಕ್ಸ್ಬಿಡ್ರಿ ಪಟ್ ಪಟ್ ಅದನ್ನು.
ಈಗ ಹಾಕಿಸ್ತದೆ.
One eternity later.
ನೋಡ್ರಿ, ಭಾಳ ಹಸಿವಿಲ್ಲ ಅಂದರು ಏನೋ ಹಾಕತ್ಬಿಟ್ಟಾರ ಅವರು. ಈ ಸ್ವಲ್ಪ ಹಾಕ್ರಿ, ಭಾಳ ಬೇಡ. ಮಸ್ತ್ ತುಪ್ಪ ಹಾಕಿದ್ರೆ ಮತ್ತೆ ಮೊದಲ ದಪ್ಪಾಗತ್ತ. ಬರ್ರಪ್ಪ ಉಣ್ಣೋಣಂತ. ಎಲ್ಲಿ ನೊಣ ಒಂದು ಭಾಳ ಕಾಡತ್ತಾವ. ಮಸ್ತ್ ಇಲ್ಲಿ ಹೊರಗೆ ಕುಂತು ಉಣ್ಣೋಣ, ಗಾಳಿ ಐತಿ. ಹೌದು ತಡಿ, ಚೇರ್ ಹಾಕ್ಕೊಂಡು ಫಸ್ಟ್ ಕ್ಲಾಸ್. ಇಲ್ಲೆಲ್ಲ ಜುಗಾಡು ಮಾಡೋದಾಗೈತೆ ನನ್ನ ಪರಿಸ್ಥಿತಿ.
ಇರ್ಲಿ ಬಿಡ, ಅಷ್ಟು ಸಾಕು.
ಕೆಟ್ಟ ಶೆಕೆ ಆಗತ್ತಿಲ್ಲಿ, ಶಾಕ್ ಹೊಡ್ಯಾತತಿ. ಮತ್ತು ಆಗಳಿಂದ ಏನು ಹೇಳತ್ತೇನ್ರಿ ನಾನು? ಅರ್ಥಿಂಗ್ ಮಾಡ್ಸಿಲ್ಲನ?
ಮಮ್ಮಿ.
ಬೇಡ. ನಾವು ಅತ್ತಿಯವ್ರು ನೋಡ್ರಿ ಅಲ್ಲಿ ಕಿಟಕಿ ತಾಗ ಗುದ್ದಾಡತ್ತಾರ. ಒಂದು ಅದ
ಅದ ಕಾಸ್ಕೊಳಕಾರ
ಅದ ಇದ್ರ ಬುಡಕಿಡಾಕ.
ಹ್ಞೂ ಹೊಸಿಗ್ ಬಿಟ್ರ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಮಗು ಹುಟ್ಟಿ ಐದು ದಿವಸ ಪೂಜೆ ಮಾಡ್ತಾರೆ. ಸೊ ಹೊರಸ್ ಅದಕ್ಕೆ ಐದು ದೇಸಿ ಅಂತಾರ.
ಐದು ದೇಸಿ ಅಂತಾರ.
ಸೊ ಮೋಸ್ಟ್ ಆಫ್ the ಜನಕ್ಕೆ ಗೊತ್ತಿರ್ಬೋದು, ಗೊತ್ತಿರ್ಲಿಕ್ಕಿಲ್ಲ. ನಮ್ಮ uttarakarnatakaದಾಗ ಹಿಂಗೆ ಮಾಡ್ತಾರ. ಸೊ ನ ನಿನ್ನೆ ನಮ್ಮ ಪಾಪು ಬಂತ. ಸೊ ಇವತ್ತು ನಮ್ಮ ಮಮ್ಮಿ ಇಲ್ಲಿ ಹೊರಸ್ಬಿಡಕ ಶಟ್ಟ ದೇವ್ರಲ್ಲ
ಹಚ್ಬಾರ್ದ್ರಿ ಅವನ್ನೆಲ್ಲ ಸಣ್ಣ ಹುಡುಗ್ರಿಗೆ.
ತಿಕ್ಕಿಣ.
ಬೇಡ, ಏನೂ ಹಚ್ಚಬೇಡ.
ತಡಿ ತಡಿ ಸ್ವಲ್ಪ.
ಸಾಕು ಸಾಕು, ನಗಾತ್ ನೋಡ್ದದು ನಗತಿಯಲ್ಲಿ.
ಎಷ್ಟು ಮಾಡ್ತಾಳ ನೋಡಿಕಿ.
ನಿಂಗೆ ಗೊತ್ತೈತಿಲ್ಲ, ಅವು even they are struggling to adapt to us ಅಂತ.
ಹ್ಞೂ ಹೌದು,
ಯಾಕಂದ್ರೆ ಅವಕ್ಕೆ ಏನೂ ಗೊತ್ತಾಕಿರಂಗಿಲ್ಲ. ಏನು ಈಗ ನಾವು ಹೊಸ ಪ್ರಾಜೆಕ್ಟ್ ಹೋದ್ರೆ ಒದ್ದಾಡ್ತೇವೆ, ಹಂಗೆ ಅವು ಹೊಸದ ದುನಿಯಾಕೆ ಬಂದವ.
ಕರೆಕ್ಟ್. ಸರಿ,
ಬೇಡ ಇಲ್ಲೇ
ಹ್ಞೂ
ಅಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ ಬುಡಕ್
ಇಲ್ಲೇ
ಸ್ವಲ್ಪ ಚಹಾ ಮಾಡ್ತೀರನ?
ಹೋಗ್ಬೇಕು. ಹ್ಞೂ
ಮಾಡ್ತಡಿ ಸ್ವಲ್ಪ ಪೂಜೆ
ಸ್ವಲ್ಪ ಅಲ್ಲ ಹಾಕಿ ಮಾಡ್ರಿ.
ಅಲ್ಲಿ ಗುಂಡ್ ಗುಂಡ್ಕಲ್ ತಳಗೆ ಕೊಂಚ್ಕಿ ಕಟ್ಟಾರ.
ಮಾಡ್ತದೆ.
ಅಂದ್ರೆ ಆ, ಗಟ್ಟಿಯಾಗಿ ನಮಗ್ ಕೂಸ್ ಹುಟ್ಲಿ ಅಂತಂತ ಹೇಳಿ ಹಿಂಗ ಪೂಜೆ ಮಾಡ್ತಾರ.
ಗುಂಡ್ಕಲ್ನಂಗೆ ಗಟ್ಟಿರ್ಲಿ.
ಗುಂಡ್ಕಲ್ ನಂಗೆ ಗಟ್ಟಿರ್ಲಿ ಅಂತ ಹೇಳಿ ರಾತ್ರಿ ಎಲ್ಲ ದೀಪ ಕಾಯ್ಬೇಕು. ಮೂರ್ ಪೋಟ್ಲಿ ಅನ್ಕೊ
ಗುಂಡ್ಕಲ್ನಂಗೆ ಗಟ್ಟಿ ಆಗ್ಬೇಕಂತ ಪೂಜೆ ಮಾಡ್ತಾರಂತ ನಾವು ಅತ್ತೆಯವ್ರು ಫುಲ್ ಜೋಶ್.
ನೀನಾ?
ಇವ್ರ ಹೆಸರು ಬರೋವಿದ್ವು. ಹೆಸರು ಅಂದ್ರೆ ಹೆಸರು ಕಾಳು. ಹಿಂಗಾಗಿ ಗಾಡಿ ಆ ಕಡೆ ಇಟ್ಟಿದ್ದೆ, ಟ್ರ್ಯಾಕ್ಟರ್ ಬರೋದಿತ್ತು. ಸೊ ಗಾಡಿ ವಾಪಸ್ ತಂದು ಇಲ್ಲಿ ಮನೆ ಮುಂದೆ ಹಚ್ಚೋಣಂತ.
ಇಲ್ಲ
ಹ್ಮ್
ಇವ ಕೈ ಕೈ.
ನಾನು ಕೈ ಒಟ್ಟ ಕೈ ಬರೋದಿಲ್ಲಪ್ಪ ನಾ ಯಾಕೆ.
ಇಲ್ಲಿ ಬಂದು ವಿಡಿಯೋ ಮಾಡ್ತಿದ್ರು ಮಾಡೋಣ.
ಇಲ್ಲ ಮಾಡಿಲ್ಲ.
ಓಶ್.
ಅಯ್ಯೋ, ನಮ್ಮ ಖುಷಿದ ಮುಂಜಾನೆ ಆತ್ರಿ ಈಗ, ನಮ್ಮ ಖುಷಿದ ಮುಂಜಾನೆ ಆತ್ರಿ.
ನಂಗೆ ಆತದ.
ಕಣ್ ಕಿಸಾದತೆ. ಮುಂಜಾನೆ ಆತ್ರಿ, ಮುಂಜಾನೆ.
ಏನದು ನೋಡು ತಂಗಿಕಿಂದು ಬರೀ ಕೈ ಹಿಂಗ ಏರ್ಸ್ತಾಳ.
ಹ್ಮ್
ಹೊಲಕ್ಕೆ ಹೋಗ್ಯಾನ, ನಾ ಇಲ್ಲಿ ಆಫೀಸ್ ಮಾಡತ್ತೀನಿ.
ಹ್ಮ್
ಅಂದ್ರೆ ಎಲ್ಲರೂ ನೌಕರಿ ಮಾಡತ್ತಾರ. ಒಬ್ರು ಟ್ರ್ಯಾಕ್ಟರ್ ಮ್ಯಾಗ ಕುಂತಾರ, ಒಬ್ರು ಕಾಟ್ ಮ್ಯಾಗ ಕುಂತಾರ. ಐಶ್ವರ್ಯನಾಥ ಎಷ್ಟು ದೂರ ಬಂದುಬಿಟ್ಟಿವ್ರಿ ಅಂತ ಕರಿಕಟ್ಟಿಗೆ ಬಂದೆ ನಾನು.
ಖರೆ, ನಂಗೆ ಈಗ ಸಿಕ್ಸ್ ಮಂತ್ಸ್ ನಿನ್ನ ನಿಮ್ಮನ್ನ ಹೆಂಗೆ ಬಿಟ್ಟಿರಲಿಲ್ಲ ಅನ್ನೋದು ನನಗೆ ಕ್ವಶನ್ ಮಾರ್ಕ್ ಆಗೈತೆ.
ಬರ್ತೀರ ಹದಿನೈದು ದಿವ್ಸಕ್ಕೊಮ್ಮೆ ಬೆಟ್ಟೆ ಹೊಕ್ಕಿ ಬಂದು.
ಹ್ಞೂ
ಯಪ್ಪ, ಏನದಿಯೋ ಮನುಷ್ಯ ನೀನು. ತೋ, ಫುಲ್ ಇಮೋಷ್ನಲ್ ಮೂಮೆಂಟ್ ಇದ್ದಾಗ ಜೋಕ್ ಮಾಡೋದು. ಹ್ಞೂ ಅದ ಸ್ವಲ್ಪ ಮಂದಿಗೆ ಅರ್ಥ ಆಕತ್ತೆ ನನ್ನ ಸೆನ್ಸ್ ಆಫ್ ಹ್ಯೂಮರ್. ಸ್ವಲ್ಪ ಮಂದಿಗೆ ಗೊತ್ತಾ ಹಂಗೆ ಕ್ಯಾಮ್ರಾ ಹಿಡ್ಕೊಂಡು ಕೂತ್ಬಿಟ್ಟಾನ ಅಂತಲ್ಲ. ನಾನು ಅದು ಹೆಂಗೈತೆ ವ್ಲಾಗರ್ ಇನ್ ಲೈಫ್ ಅಂದ್ರೆ, ಕ್ಯಾಮ್ರಾ ಹಿಡಿದ್ರು ಕ್ಯಾಮ್ರಾ ಕೈಯಾಗಿರೋದು ಲಕ್ಷ್ಯ ಇರಂಗಿಲ್ಲ.
ಹ್ಞೂ
ಅದು ಅದೇನು ಇಮೋಷನ್ಸ್ ಇರ್ತಾವೆ, ನಾರ್ಮಲ್ ಇರ್ತಾವೆ.
ಕರೆಕ್ಟ್, ಅದೇ ಅದನ್ನ ನೀವು ಸರಿ ಹಿಡಿತೀರಿ, ಒಂದು you are under the pain.
ಹಾಂ, ಆಹಾ, ಅದು ಎಷ್ಟು ಡಿಫಿಕಲ್ಟ್ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ.
ಕರೆಕ್ಟ್. ಆ್ಯಕ್ಚುಲಿ ನಾನು ಅದನ್ನು ಫುಟೇಜಸ್ ನೋಡೋಣ ನಾನು ಡಿಲೆವರಿ ನಾನು ನನ್ನ ಸ್ವಲ್ಪ ನಾನು ಕಣ್ಣಾಗ ನೀರು ತೊಗೊಂಡೆ ನಿಮ್ದೆಲ್ಲ ರಿಯಾಕ್ಷನ್ಸ್ ನೋಡಿ.
ನೋಡಿದ್ರೆ ಹೆಂಗೆ ಓಡಿ ಹೊಂಟಿದ್ವಿ.
ಹ್ಞೂ ಬಂದ್ರು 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 ಎಷ್ಟು ಟೆನ್ಷನ್ನಾಗಿದ್ರಿ ನೀವಿದ್ರಿ ದೋ ನೀವು ಕ್ಯಾಮ್ರಾ ಹಿಡಿತೀರಿ ಫೀಲ್
ನಿನಗೆ ಎಷ್ಟು ನಿನಗೆ ಎಷ್ಟು ಟೆನ್ಷನ್ ಇತ್ತು ಗೊತ್ತಿಲ್ಲ, ನಮಗೆ ಹತ್ತು ಪಟ್ಟು ಹೊರಗೆ. ಯಾಕೆ ನಮಗೇನೂ ಗೊತ್ತಿಲ್ಲ ಏನು ನಡೆದತ್ತೊಳಗೆ.
ನಾ ಲಿಟ್ರಲಿ ಗಿವ್ ಅಪ್ ಮಾಡಿಬಿಟ್ಟಿದೆ. ಇನ್ನು ನಾನು ಮನೆಗೆ ಹೋಗ್ಬಿಡ್ತೀನಿ, ನಂಗೆ ಏನೂ ಬೇಡ ಅಂತಂತ ಹೇಳಿ ಡಾಕ್ಟ್ರಿಗೆ. ಡಾಕ್ಟ್ರ್ ಇಲ್ಲ ಇಲ್ಲ ಅಲ್ಲೇ ಬೇಬಿ ಬರುತ್ತ ನಾನು ವೇಟ್ ಮಾಡತ್ತಾರ ಅವ್ರು. ನಾ ಪುಷ್ ಪುಷ್ ಅನ್ನತ್ತಾರೆ, ನನಗೆ ಪುಷ್ ಆಗೋಲ್ತ. ಹ್ಞೂ ಆಮೇಲೆ ಡಾಕ್ಟ್ರ್ ಹೋಗ್ಬಿಟ್ರು. ಆಕಿ ಅಂಟಿಲ್ ಆಕಿ ಪುಷ್ ಆಗುತ್ತನ ಹೆಡ್ ಬರುತ್ತನ ಬರಂಗಿಲ್ಲ ಅಂತಂತ ಹೇಳಿ ಹೋದ್ರೆ ಅವ್ರು ಏನು ಮೋಸ್ಟ್ಲಿ ಏನು ಮಾತಾಡ್ಕೊಂಡ್ರು ಅನ್ನೋ ಗೊತ್ತಿಲ್ಲ, ಹೋದ್ರು. ನಂಗೆ ಆಮೇಲೆ ಗಿವ್ ಅಪ್ ಮಾಡಿಬಿಡ್ಬೇಕು ಬ್ಯಾಡ ಸರಿ, ನಂಗೆ ಮನೆಗೆ ಹೋಗ್ತೇನೆ, ನಂಗೆ ಏನೂ ಬೇಡ ಏನೂ ಬೇಡ, ಎದ್ದು ಕಳಿಸ್ಬಿಟ್ರಿ ಸಲ ಏನೂ ಬೇಡ ಅಂತ ಅಷ್ಟು ಆ ಲೆವೆಲ್ ಆಗ್ಬಿಟ್ಟಿತ್ತು ನೋಡು. ಅಂದ್ರೆ ಇದು ಕರೆನ ಇದು ಮರುಜನ್ಮ ಅಂತಾರಲ್ಲ ಫೀಲ್ಸ್. ಬಟ್ ಇವಾಗ ನನಗೆ ಈಗ ಹೆಂಗೆ ಆತಂತಂದ್ರೆ ಬಾಡಿನಾಗ ಏನೇನೋ ಆಗತ್ತವು, ನಂಗೆ ದಮ್ ಹಾಕ್ಕೊಳಕ್ಕೆ ಆಗೋಲ್ತು,
ಪೋಸ್ಟ್ ಪಾರ್ಟಮ್
ದಮ್ ಹಾಕ್ಕೊಳಕ್ಕೆ ಆಗೋಲ್ತು ಒಟ್ಟು. ಆಮೇಲೆ ಕೂತ್ರ ತ್ರಾಸ ಆಗತ್ತದ, ಹೊಲಿಗೆ ಚುಚ್ಚಾತವ.
ಒಂದು ಫಿಫ್ಟೀನ್ ಡೇಸ್ ಅಷ್ಟೆ.
ಮಮ್ಮಿ ಹೊಟ್ಟಿಗೆ ಬೆಲ್ಟ್ ಹಾಕೋ ಹಾಕೋ ಅನ್ನತ್ರ ಹೊಟ್ಟೆ ಹಂಗೆ ಬರ್ತೈತಿ ಇರ್ತೈತೆ ನೋಡಿ, ಕರಗಂಗಿಲ್ಲ ಅನ್ನತ್ತ. ಅದು ಒಂದು
ಹಾಕೋ ಮತ್ತೆ.
ಹಾಕೋತೇನೆ, ಹಾಕ್ಕೊಂಡ್ರೆ ರಿಕ್ ಆಗ್ತೈತಿ, ತ್ರಾಸ ಆಗ್ತೈತಿ.
ಆಗೋದು ಒಂದು ಫಿಫ್ಟೀನ್ ಡೇಸ್ ಅಷ್ಟೇ.
ಹ್ಞೂ
ನೋಡ್ರಿ, ತಾಯಿ ಮಗಳು
ಮಗಳು ಹೆಂಗೆ ಕುಂತಾರ? ಒಂದು ಗಂಟೆಗೆ ಮೂರ ಮಂದಿ ಕೊಟ್ಟು ಪಾರ್ಟಿ ಮಾಡತ್ತಾರ. ಪಾರ್ಟಿ ಮಾಡಕತ್ತೀರಿ, ಪಾರ್ಟಿ ಮಾಡಕತ್ತೀರಿ. ಯಾವ?